ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತು ನಾನೇನು ಕೊಪ್ಪ ತಾಲೂಕಿನ ಹಿರೇಕೊಡಿಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಗಡಿಕಲ್ಲಿರುವಂತಹ ಏನು ಕುವೆಂಪು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಹಿರೇಕೊಡಿಗೆ ಇಲ್ಲಿಗೆ ಬಂದಿದ್ದೀನಿ. ಇನ್ನು ನಿನ್ನೆಯ ದಿನ ಅಷ್ಟೇ ಇಲ್ಲಿ ಒಂದು ಚುನಾವಣೆ ನಡೆದಿರುವಂಥದ್ದು. ಚುನಾವಣೆಯಲ್ಲಿ ಏನು ಶೃಂಗೇರಿ ಕ್ಷೇತ್ರದ ಇತಿಹಾಸದಲ್ಲಿಯೇ 12ಕ್ಕೆ 12 ಜನ ಸದಸ್ಯರು ಕೂಡ ಬಿಜೆಪಿ ಬೆಂಬಲಿತ ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿರುವಂಥದ್ದು. ಅಷ್ಟೇ ಅಲ್ಲ, ಈ ಒಂದು ಸೊಸೈಟಿಯಲ್ಲಿ ಕಳೆದ ಸತತವಾಗಿ 5ನೇ ಬಾರಿ ರಾಮಸ್ವಾಮಿ ಶೆಟ್ಟಿಗದ್ದೆ ಅವರ ನೇತೃತ್ವದಲ್ಲಿ ಬಿಜೆಪಿ ಬೆಂಬಲಿತ ಬೋರ್ಡ್ ಬಂದಿರುವಂಥದ್ದು. 2000 ಇಸ್ವಿಯಲ್ಲಿ ಸ್ಟಾರ್ಟ್ ಆದಂತಹ ಸೊಸೈಟಿ ಈಗ 6 ಚುನಾವಣೆಗಳನ್ನು ಎದುರಿಸಿದೆ. ಈ 5 ಚುನಾವಣೆಗಳನ್ನು ಅತ್ಯಂತ ಯಶಸ್ವಿಯಾಗಿ ರಾಮಸ್ವಾಮಿ ಶೆಟ್ಟಿಗದ್ದೆ ಅವರ ನೇತೃತ್ವದಲ್ಲಿ ಬಿಜೆಪಿ ಬೆಂಬಲಿತ ಬೋರ್ಡ್ ಬಂದಿರುವಂಥದ್ದು. ಪ್ರಸ್ತುತ ಈ ಒಂದು ಸೊಸೈಟಿಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ರಾಮಸ್ವಾಮಿ ಶೆಟ್ಟಿಗದ್ದೆ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಆರಾಮಿದೆ.
ರಾಮಸ್ವಾಮಿ ಅವರೇ, ಏನು 2024ನೇ ಸಾಲಿನ ಇನ್ನು ಚುನಾವಣೆ ನಡೆದಿರುವಂಥದ್ದು. ನಿನ್ನೆ ದಿನ ನಡೆದಂತಹ ಚುನಾವಣೆಯಲ್ಲಿ ಅವಿರೋಧವಾಗಿ 12 ಸದಸ್ಯರು ನಿಮ್ಮ ಬೆಂಬಲಿತರಾಗಿ ಏನು ಚುನಾವಣೆ ನೀವು ಸೇರಿದಂತೆ 12 ಜನ ಆಯ್ಕೆಯಾಗಿ ಬಂದಿರುವಂಥದ್ದು. ಹೇಗೆ ಅನಿಸ್ತಾ ಇದೆ ನಿಮ್ಮ ಮೊದಲ ಎಲೆಕ್ಷನ್?
ನನಗೆ ವಿಶೇಷವಾಗಿ ಇದನ್ನು ನಾನು ಸರ್ವ ಸದಸ್ಯರಿಗೆ ಅಭಿನಂದನೆ, ಕೃತಜ್ಞತೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ನಾಮಿನೇಷನ್ ಹಾಕಿ ನಮಗೆ ಬೆಂಬಲ ಕೊಟ್ಟು ಸೊಸೈಟಿ ಉಳಿಸ್ಬೇಕು, ಸೊಸೈಟಿ ಚೆನ್ನಾಗಿ ನಡಿಬೇಕಂತದ್ದು, ಎಲೆಕ್ಷನ್ ಆಗಬಾರ್ದಂಥ ದೃಷ್ಟಿಯಿಂದ ನಾಮಪತ್ರ ವಾಪಸ್ ತಗೊಂಡವರಿಗೂ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. ನಮ್ಮದು ಇದು 5ನೇ ಚುನಾವಣೆ, ಕಂಟಿನ್ಯೂಸ್ ಆಗಿ ಅನಾನಿಮಸ್ ಆಗ್ತಾಯಿದೆ. ಈ ಸಾರಿ ನಾವು ಒಂದಷ್ಟು ಬದಲಾವಣೆಗಳು ಆಗ್ತಾಯಿದೆ. ಈ ಸಾರಿ ನಮಗೆ ಎಲ್ಲರಿಗೂ ಆದ್ಯತೆ ಕೊಟ್ಟಿದ್ದೀವಿ. ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಇಬ್ಬರಿದ್ದಾರೆ, JDS ಬೆಂಬಲಿತ ಸದಸ್ಯರು ಒಬ್ಬರಿದ್ದಾರೆ, ಮತ್ತು ಸಹಕಾರ ಭಾರತಿ ಸದಸ್ಯರು ಒಬ್ಬರಿದ್ದಾರೆ. ಒಟ್ಟಿನಲ್ಲಿ ನಮ್ಮನ್ನು ಇದನ್ನು ಲೀಡರ್ಶಿಪ್ಪನ್ನು ಒಪ್ಪಿ ಈ ಬೋರ್ಡ್ ಇರಬೇಕು, ಈ ಬೋರ್ಡ್ ಬರಬೇಕು, ಸೊಸೈಟಿ ಇನ್ನೂ ಚೆನ್ನಾಗಿ ನಡಿಬೇಕು ಅನ್ನೋ ದೃಷ್ಟಿನಲ್ಲಿ ನಿನ್ನೆ ದಿನ ಯಾರ್ಯಾರು ನಾಮಪತ್ರ ಸಲ್ಲಿಸಿದ್ರು ಅವರೆಲ್ಲ ವಾಪಸ್ ತಗೊಂಡು ನಮಗೆ ಅವಿರೋಧ ಆಯ್ಕೆ ಆಗಲಿಕ್ಕೆ ಸಹಕರಿಸಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ.
ರಾಮಸ್ವಾಮಿ, 2000 ಇಸ್ವಿಯಲ್ಲಿ ಈ ಒಂದು ಕುವೆಂಪು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಹಿರೇಕೊಡಿಗೆ ಗಡಿಕಲ್ಲಿನ ಸ್ಥಾಪನೆ ಆಗಿರುವಂಥದ್ದು. ಅಲ್ಲಿಂದ ಇಲ್ಲಿವರೆಗೆ ಈಗ 24-25 ವರ್ಷಗಳಾಗಿರುವಂಥದ್ದು. ಒಂದು ಬಾರಿ ಈ ಒಂದು 25 ವರ್ಷಗಳ ಜರ್ನಿಯನ್ನು ಮೆಲುಕು ಹಾಕಿದರೆ ಹೇಗೆ ಅನ್ಸುತ್ತೆ?
ನಮಗೆ 1999ರಲ್ಲಿ ನಾವೊಂದಷ್ಟು ಜನ ಸ್ನೇಹಿತರೆಲ್ಲ ಸೇರಿ ಇಲ್ಲೊಂದು ಕೃಷಿ ಪತ್ತಿನ ಸಹಕಾರ ಸಂಘ ಮಾಡಬೇಕು ಅಂಥೇಳಿ ಆಗಿನ ಸಚಿವರಾದ ಗೋವಿಂದೇಗೌಡರ ಹತ್ರ ಹೋದ್ವಿ. ಇಲ್ಲೊಂದು ಸೊಸೈಟಿ ಹಿಂದೆ ಇದ್ದಿದ್ದು ಕೃಷಿ ಪತ್ತಿನ ಸಹಕಾರ ಸಂಘ ಇದ್ದಿದ್ದು ಮುಳುಗಿ ಹೋಗಿತ್ತು. ಅವರು ನಗ್ತಾ ಹೇಳಿದ್ರು, ಅಲ್ಲಪ್ಪ ನಿಮ್ಮಲ್ಲಿ ಈಗಾಗಲೇ ಒಂದು ಸೊಸೈಟಿ ಮುಳುಗಿಸಿದ್ದಾರೆ, ಈಗ ಇನ್ನೊಂದು ಮತ್ತೊಂದು ಮಾಡ್ಲಿಕ್ಕೆ ಹೊರಟಿದ್ದೀರಲ್ಲ ಅಂತೇಳಿ. ನನಗೆ ಇವತ್ತು ಇಲ್ಲಿ ಬಂದು ಕೂತಾಗೆಲ್ಲ ಆ ಪದ ನೆನಪಾಗುತ್ತೆ. ಅದನ್ನು ನಾವೊಂದು ಚಾಲೆಂಜಾಗಿ ತಗೊಂಡ್ವಿ. ಅವ್ರು ಹೇಳಿದ ಪದನ, ನಮ್ಮ ಸಂಸ್ಥೆ ಚೆನ್ನಾಗಿ ಉಳಿಬೇಕು, ಬೆಳಿಬೇಕನ್ನೋ ದೃಷ್ಟಿನಲ್ಲಿ. ಆವತ್ತಿನಿಂದ ನಾವು ಶ್ರಮ ಪಟ್ವಿ. ಅವತ್ತು ಪ್ರಾರಂಭಿಕ ಮುಖ್ಯ ಪ್ರವರ್ತಕರಾಗಿ ಆಲೆಮನೆ ಸುರೇಶ್ ಅವರಿದ್ದರು ಮತ್ತು ನಾವೆಲ್ಲ ಇದ್ವಿ ಪ್ರವರ್ತಕರಾಗಿ. ಆ ನಂತರ ನಾವು ಒಂದು ಚುನಾವಣೆಗೆ 2001ರಲ್ಲಿ, 2000ನೇ ಇಸ್ವಿನಲ್ಲಿ ಚುನಾವಣೆ, ಅನಿವಾರ್ಯ ಚುನಾವಣೆ ನಡೀತು. ಆ ಚುನಾವಣೆಯಲ್ಲಿ ಮತ್ತೆ ಎಲ್ಲ ಸದಸ್ಯರು, ಆ ನಿರ್ದೇಶಕರು ಆಯ್ಕೆಯಾದರು. ಆಲೆಮನೆ ಸುರೇಶ್ ಅವರು ಅಧ್ಯಕ್ಷರಾಗಿ ಪ್ರಾರಂಭ ಮಾಡಿದ್ರು. 2005ನೇ ಇಸ್ವಿ ತನಕ ಅವರು ಇದ್ದರು, ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದರು. 2005ನೇ ಇಸ್ವಿನಲ್ಲಿ ನಾನು ನನ್ನ ನೇತೃತ್ವದ ಇದು ಬಂತು, ನಾನು ಅಧ್ಯಕ್ಷನಾಗಿ ಆಯ್ಕೆಯಾದೆ. ನಾನು ಅಧ್ಯಕ್ಷನಾಗಿ ಆಯ್ಕೆಯಾದಾಗ ನಮಗೇನು ಇರಲಿಲ್ಲ, ಒಂದು 7-8 ಚೇರ್ಗಳು, ಒಂದು ಗಾಡ್ರೇಜು, ಒಂದು ಆಶ್ರಯ ಮನೆಯಲ್ಲಿ ನಾವು ಪ್ರಾರಂಭ ಮಾಡಿದ್ವಿ, ನಡೆಸ್ತಾ ಇದ್ವಿ. 300 ರೂಪಾಯಿ ಬಾಡಿಗೆ ಆಶ್ರಯ ಮನೆಗೆ. ಅಲ್ಲೊಂದು ನ್ಯಾಯಬೆಲೆ ಅಂಗಡಿ ಇತ್ತು, ಮತ್ತು ಸೊಸೈಟಿ ಪಕ್ಕದ ರೂಮಲ್ಲಿ ಸೊಸೈಟಿ, ಬಾಗಿಲುಗಳು ಸರಿ ಇರಲಿಲ್ಲ. ಒಂದು ಗಾಡ್ರೇಜ್ ಇಟ್ಕೊಂಡು ಒಂದು 10-12 ಚೇರ್ ಇಟ್ಕೊಂಡು ನಾವು ಅಧಿಕಾರ ಒಂದು 2 ಟೇಬಲ್ ಇದ್ವಿ. ಅಧಿಕಾರ ಪ್ರಾರಂಭ ಮಾಡಿದ್ದು 2005ನೇ ಇಸ್ವಿನಲ್ಲಿ. 2005ನೇ ಇಸ್ವಿಯಿಂದ ನಿರಂತರವಾಗಿ ನಾವು ಜಾಸ್ತಿ ಮಾಡ್ಕೊಳ್ತಾ ಹೋದ್ವಿ. ನಾನು 2005ರ ಅಧ್ಯಕ್ಷತೆ ಆದಮೇಲೆ ಸ್ವಲ್ಪ ನಾನು ಸಂಘದ ಬೆಳವಣಿಗೆ ಬಗ್ಗೆ ಸ್ವಲ್ಪ ಆದ್ಯತೆ ಕೊಟ್ಟೆ. ರೈತರನ್ನ ಭೇಟಿಯಾಗಿ ಹೆಚ್ಚು ಜನ ರೈತರಿಗೆ ಬೆಳೆ ಸಾಲ ಕೊಡ್ತಾ ಬಂದ್ವಿ. ಆಮೇಲೆ ನಮಗೆ ಆವಾಗ ಅನ್ನಿಸ್ತು ನಮಗೆ ಈ ಇದಕ್ಕೆ ನಮ್ಮ ಸ್ವಂತ ಕಟ್ಟಡ ಬೇಕು ಅಂಥೇಳಿ. ಮತ್ತು ನಾವು 2013ನೇ ಇಸ್ವಿನಲ್ಲಿ ಇಲ್ಲಿ ಸ್ವಂತ ಕಟ್ಟಡವನ್ನು ಕಟ್ವಿ. ಸುಮಾರು 18 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಂದು ಕಟ್ಟಡವನ್ನು ಕಟ್ಟಿದ್ವಿ. ಇದು ನಮಗೆ ಆವಾಗ ನಾವು ಸ್ವತಃ ನಿಂತು ಮಾಡಿಸಿದ್ರಿಂದ ನಮಗೊಂದು 12 ಲಕ್ಷದಲ್ಲಿ ಈ ಕಟ್ಟಡ ಮುಗೀತು. 18 ಲಕ್ಷದ ಎಸ್ಟಿಮೇಟ್ ಇದ್ದು ಅದರಲ್ಲೂ ಸ್ವಲ್ಪ ಉಳಿಸಿದ್ವಿ ಹಣ. ಆ ನಂತರದಲ್ಲಿ ಆವಾಗ ನಮ್ಮ ಸಿಂಗಪ್ಪನವರು ಈಗ ನಮ್ಮ ಉಪಾಧ್ಯಕ್ಷರಿದ್ದಾರೆ, ಅವರು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದರು. ಅವರು ಇಲ್ಲಿ ಜಾಗ ವ್ಯವಸ್ಥೆಯನ್ನು ಮಾಡಿಕೊಟ್ರು ನಮಗೆ. ಇಲ್ಲಿ ನಾವು ಕಟ್ಟಡವನ್ನು ಕಟ್ಟಿದ್ವಿ. ಕಟ್ಟಿ ಕಟ್ಟಡ ಉದ್ಘಾಟನೆಗೆ ನಾನು ಆವಾಗ ಈ ಕಟ್ಟಡ ಉದ್ಘಾಟನೆ ಟೈಮಲ್ಲಿ ಅಪೆಕ್ಸ್ ಬ್ಯಾಂಕ್ ಡೈರೆಕ್ಟ್ರಾಗಿದ್ದೆ. ನನಗೆ ಅಪೆಕ್ಸ್ ಬ್ಯಾಂಕಿಂದ ಸ್ವಲ್ಪ ಸಹಾಯಧನ ಸಿಕ್ತು. ಜೀವರಾಜ್ ಅವರು ಒಂದು 2 ಲಕ್ಷ ಸಹಾಯಧನ ಕೊಟ್ಟರು. DC ಬ್ಯಾಂಕಿಂದ ಎಲ್ಲ ಒಟ್ಟು ಸೇರಿ ಒಟ್ಟು ನಾವೊಂದು ಕಟ್ಟಡ ಕಟ್ಟಿ ನಾವು ಇಲ್ಲಿ ಸ್ವಂತ ನೆಲೆಯನ್ನು ಇಲ್ಲಿ ಕಟ್ಕೊಂಡ್ವಿ 2013ರಲ್ಲಿ. ಇದು ಬರ್ತಾ ಬರ್ತಾ ನಮ್ಮಲ್ಲಿ ಏನಾಯಿತು, ಈಗ ನಮ್ಮದು ಸಂಘ ಬೆಳೆದಂಗೂ ಜಾಗದ ಸಮಸ್ಯೆ ಸ್ಟಾರ್ಟ್ ಆಯಿತು. ನಮಗೆ ಇಲ್ಲಿ ಗೊಬ್ಬರ ಹಾಕ್ಲಿಕ್ಕೆ ಜಾಗ ಕಡಿಮೆ ಆಗ್ತಿತ್ತು, ಪ್ಲೆಡ್ಜಿಗೆ ಕಡಿಮೆ ಆಗ್ತಿತ್ತು, ನ್ಯಾಯಬೆಲೆ ಅಂಗಡಿ ಬೇರೆ ಇದೆ. ಇದೆಲ್ಲ ನೋಡಿ ಬೇರೆ ಬೇರೆ ಪೀಠೋಪಕರಣಗಳನ್ನ ಎಲ್ಲನೂ ಇಡಬೇಕು, ಸಂಘ ಇನ್ನೂ ಬೆಳೆಸ್ಬೇಕಂತ ದೃಷ್ಟಿಯಿಂದ ಮತ್ತೆ ಪಕ್ಕದ ಜಾಗದಲ್ಲಿ ನಾವು ಕಟ್ಟಡವನ್ನು ಶುರು ಮಾಡಿದ್ವಿ.
ನೂತನವಾದ ಕಟ್ಟಡ.
ನೂತನ ಕಟ್ಟಡ. ಕೆಳಗಡೆ ಕಟ್ಟಡ ಗೋಡನ್ ಭಾಗ ಈಗಾಗಲೇ ಮುಗಿಸಿ ಉದ್ಘಾಟನೆಯನ್ನು ಮಾಡಿದ್ದೀವಿ. ಸುಮಾರು 80 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಟ್ಟಡ ಕಟ್ತಾ ಇದ್ದೀವಿ. ನಾವು ಯಾವುದೇ ಸಾಲ ತಗೊಳ್ಳದೆ, ಯಾವುದೇ ಸಂಸ್ಥೆಯ ಸಹಕಾರ ಇಲ್ಲದೆ, ಅಂದರೆ ನಮಗೆ DCC ಬ್ಯಾಂಕಿಂದ ಒಂದು 7 ಲಕ್ಷ ಬಂದಿದೆ.
ಎಲ್ಲ ರೀತಿಯ ಅನುದಾನವನ್ನು ಕ್ರೋಢೀಕರಣ ಮಾಡಿ
ಕ್ರೋಢೀಕರಣ ಮಾಡಿ DCC ಬ್ಯಾಂಕಿಂದ 7 ಲಕ್ಷ ಬಂದಿದೆ, ಮತ್ತು ಅಪೆಕ್ಸ್ ಬ್ಯಾಂಕಿಂದ 3 ಲಕ್ಷ ಬಂದಿದೆ. ಜೊತೆಗೆ ನಮ್ಮ ಷೇರುದಾರರಿಗೆ ನಾನು ಈ ವಿಷಯದಲ್ಲಿ ತುಂಬ ಆಭಾರಿಯಾಗಿರ್ಬೇಕು. ಯಾಕಂದರೆ 3 ವರ್ಷದಿಂದ ಷೇರುದಾರರು ಡಿವಿಡೆಂಡ್ ತಗೊಂಡಿಲ್ಲ. ನಾವು 12% ತನಕ ಡಿವಿಡೆಂಡ್ ಕೊಡ್ತಾಯಿದ್ವಿ. ಆ ಡಿವಿಡೆಂಡನ್ನು ಪ್ರತಿ ವರ್ಷ 3-3.5 ಲಕ್ಷ ಕಟ್ಟಡ ಮುಗಿಸಿ ಬೇಗ ಕಟ್ಟಡ ಕಟ್ಟಿ ಅಂತೇಳಿ ನಮಗೆ ಕಟ್ಟಡಕ್ಕೆ ಬಿಟ್ಟುಕೊಟ್ರು. ಹಾಗಾಗಿ ಕಟ್ಟಡ ಒಂದು ಹಂತಕ್ಕೆ ಬರ್ತಾಯಿದೆ. ಈಗ ಬೆಳ್ಳಿ ಹಬ್ಬ 25 ವರ್ಷ, ಕಟ್ಟಡ ಸ್ಟಾರ್ಟಾಗಿ 25 ವರ್ಷ ಆಗುತ್ತೆ. ಆ ಸಂದರ್ಭದಲ್ಲಿ ಒಂದು ಈ ಸುಸಜ್ಜಿತವಾದ ಆಫೀಸ್ ಕಟ್ಟಡವನ್ನು ಉದ್ಘಾಟನೆ ಮಾಡಬೇಕಂತ ಒಂದು ಗುರಿಯನ್ನು ಇಟ್ಕೊಂಡು ಮಾಡ್ತಾಯಿದ್ದೀವಿ.
ರಾಮಸ್ವಾಮಿ, ಪ್ರಮುಖವಾಗಿ ಒಂದು ಸಹಕಾರ ಸಂಘ ಬೆಳವಣಿಗೆ ಆಗುತ್ತೆ. ಸಹಕಾರ ಸಂಘದ ಒಂದು ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸುವಂಥದ್ದು ಷೇರುದಾರರು.
ಹೌದು.
ಏನು 2000 ಇಸ್ವಿಯಲ್ಲಿ ನಿಮ್ದೇನು ಪ್ರಾರಂಭ ಸೊಸೈಟಿ, ಅಲ್ಲಿಂದ ಏನು ಪ್ರಾರಂಭಿಕ ಹಂತದಲ್ಲಿದ್ದಂಥ ಷೇರುದಾರರಾಗಿರ್ಬೋದು, ನಂತರದ ಕಳೆದ ಒಂದು 25 ವರ್ಷಗಳಿಂದಲೂ ಕೂಡ ದಿನದಿಂದ ದಿನಕ್ಕೆ ಷೇರುದಾರರು ಹೆಚ್ಚಾಗ್ತಾ ಇದ್ದಾರೆ. ಈಗ ಏನು ಪ್ರಾರಂಭಿಕ ಹಂತದಲ್ಲಿ ಎಷ್ಟು ಷೇರುದಾರರಿದ್ರು, ಈಗ ಪ್ರಸ್ತುತ ಎಷ್ಟು ಷೇರುದಾರರು ನಿಮ್ಮ ಒಂದು ಸಹಕಾರ ಸಂಘದಲ್ಲಿದ್ದಾರೆ?
ನಾವು 2005ನೇ ಇಸ್ವಿನಲ್ಲಿ ನಾನು ಅಧಿಕಾರ ವಹಿಸಿಕೊಂಡಾಗ 380 ಜನ ಷೇರುದಾರರಿದ್ದರು. 1,85,200 ರೂಪಾಯಿ ಶೇರಿತ್ತು. ಠೇವಣಿ 57,309 ರೂಪಾಯಿ ಠೇವಣಿ ಇತ್ತು. ಜಿಲ್ಲಾ ಬ್ಯಾಂಕಿಂದ ಸಾಲ 6,64,200 ರೂಪಾಯಿ ಜಿಲ್ಲಾ ಬ್ಯಾಂಕಿಂದ ಸಾಲ ತಂದು ಬೆಳೆ ಸಾಲ ಕೊಟ್ಟಿದ್ವಿ ನಾವು.
ಓಕೆ
ಒಟ್ಟು ದುಡಿಯೋ ಬಂಡವಾಳ 9 ಲಕ್ಷ ನಮ್ಮದು 2005ನೇ ಇಸ್ವಿನಲ್ಲಿ ಇದ್ದಿದ್ದು ಒಟ್ಟು ದುಡಿಯೋ ಬಂಡವಾಳ.
ಓಕೆ ಹ್ಮ್
ಈಗ ಇವತ್ತು ನಾವು ಸಂಘ ಬೆಳೆದಿದೆ. ಬೆಳೆದ ಮೇಲೆ ನಾವು ನಮ್ಮ ಷೇರುದಾರರು ದುಪ್ಪಟ್ಟಾಗಿದ್ದಾರೆ. ಜೊತೆಗೆ ಷೇರು ಹಣ ಇವತ್ತು 56 ಲಕ್ಷ ನಮ್ಮ ಹತ್ರ ಷೇರು ಹಣ ಇದೆ.
ಓಕೆ
1 ಕೋಟಿ 91.5 ಲಕ್ಷ ಠೇವಣಿ ಇದೆ ನಮ್ಮ ಹತ್ರ. 1 ಕೋಟಿ 28 ಲಕ್ಷ ನಿಧಿ ಸ್ಥಾಪನೆ ಮಾಡಿದ್ದೀವಿ. ಜಿಲ್ಲಾ ಬ್ಯಾಂಕಿಂದ 4,65,74,000 ರೂಪಾಯಿ ನಾವು ಬೆಳೆ ಸಾಲ ತಂದು ಕೊಟ್ಟಿದ್ದೀವಿ ರೈತರಿಗೆ. ಮತ್ತು ಬೇರೆ ಬೇರೆ ಸಹಾಯಧನ ಇದು ಮಾಡಿರೋದು 17 ಲಕ್ಷ ಇದೆ. ಇತರೆ ಸಹಾಯಧನಗಳು ಒಟ್ಟು ಈಗ ನಾವು 9 ಲಕ್ಷದಲ್ಲಿ ದುಡಿಯೋ ಬಂಡವಾಳ ಇಟ್ಕೊಂಡು ಸ್ಟಾರ್ಟ್ ಮಾಡಿದಂಥ ಇವತ್ತು ಸಂಸ್ಥೆ 9,90,73,000 ರೂಪಾಯಿ ನಮ್ಮದು ದುಡಿಮೆ ಬಂಡವಾಳ ಇದೆ.
ಸರಿಸುಮಾರು 1000 ಪಟ್ಟು ಹೆಚ್ಚಾಗಿರುವಂಥದ್ದು.
ಹೆಚ್ಚಾಗಿದೆ.
ಒಟ್ಟು ಎಷ್ಟು ಷೇರುದಾರರಿದ್ದಾರೆ ಈಗ ಪ್ರಸ್ತುತ?
ಪ್ರಸ್ತುತ ನಮ್ಮ ಹತ್ರ ಸುಮಾರು 1150 ಜನ ಷೇರುದಾರರಿದ್ದಾರೆ.
1150.
1150 ಜನ, 381 ಜನ ಇದ್ದರು ನಾವು ಬರೋಷ್ಟೊತ್ತಿಗೆ.
380ರಿಂದ ಪ್ರಾರಂಭವಾಗಿ ಈಗ 1150 ಆಗಿದೆ.
ಹೌದು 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 ಹೌದು. ಬೆಳೆ ಸುಮಾರು 4 ಕೋಟಿ 28 ಲಕ್ಷ ಬೆಳೆ ಸಾಲ ಕೊಟ್ಟಿದ್ದೀವಿ ನಮ್ಮ ಸಂಸ್ಥೆಯಿಂದ DC bank ಅಡಿಯಲ್ಲಿ. ಮತ್ತು ಮಧ್ಯಮಾವಧಿ ಸಾಲ 38 ಲಕ್ಷ ಕೊಟ್ಟಿದ್ದೀವಿ. ದಾಸ್ತಾನು ಸಾಲ 11 ಲಕ್ಷ ಕೊಟ್ಟಿದ್ದೀವಿ. ವಾಹನ ಸಾಲ ಕೊಟ್ಟಿದ್ದೀವಿ. ನಮ್ಮ ಸ್ವಂತ ನಿಧಿ ಸಾಲನ 1 ಕೋಟಿ 30 ಲಕ್ಷ ಕೊಟ್ಟಿದ್ದೀವಿ. ಈ ರೀತಿಯಾಗಿ ಠೇವಣಿ ಸಾಲ ಒಂದು ಕೊಟ್ಟಿದ್ದೀವಿ. ಜಾಮೀನು ಸಾಲ ಕೊಟ್ಟಿದ್ದೀವಿ 1.5 ಕೋಟಿ. ವ್ಯಾಪಾರ ಸಾಲ ಮತ್ತು ಸ್ವಸಹಾಯ ಸಂಘಗಳಿಗೂ ಸಾಲ ಕೊಟ್ಟಿದ್ದೀವಿ. ಈ ರೀತಿಯಾಗಿ ನಮ್ಮದು ಸಂಘ ಸರ್ವತೋಮುಖ ಅಭಿವೃದ್ಧಿಯನ್ನು ಈ 20 ವರ್ಷದಲ್ಲಿ ಕಂಡಿದೆ.
ಖಂಡಿತ.
ಅದು ನಮಗೆ ಹೆಮ್ಮೆ ಇದೆ.
ಈಗ ಒಂದು ಸಹಕಾರಿ ಸಂಘ ಅಥವಾ ಒಂದು ಹೆಸರಲ್ಲಿದೆ ಕುವೆಂಪು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ. ಅಂದ್ರೆ ಕೆಲವರು ಅನ್ಕೊಳ್ತಾರೆ ಬರೀ ಕೃಷಿ ಕೆಲಸಗಳಿಗೆ ಮಾತ್ರ ಸಾಲವನ್ನು ಕೊಡ್ತಾರೆ ಅಥವಾ ಇರುವಂಥದ್ದು. ಆದ್ರೆ ನಿಮ್ಮ ಒಂದು ಸೊಸೈಟಿಯಲ್ಲಿ ಪ್ರಮುಖವಾಗಿ ಯಾವೆಲ್ಲ ಸಾಲಗಳನ್ನ ನೀವು ಕೊಡ್ತಾ ಇದ್ದೀರಾ?
ನಾನು ಆಗಲೇ ಹೇಳಿದೆ, ನಮಗೆ ಕೃಷಿ ಸಾಲ ಕೊಡ್ತೀವಿ, ಪಿಗ್ಮಿ ಸಾಲ ಕೊಡ್ತೀವಿ, SHG ಅವರಿಗೆ ಸಾಲ ಕೊಡ್ತೀವಿ. ವಿಶೇಷವಾಗಿ ಇವತ್ತು ರೈತರಿಗಿರ್ಬೋದು ಅಥವಾ ಯಾರೋ ಸಾರ್ವಜನಿಕರಿಗೆ ತಕ್ಷಣಕ್ಕೇನೋ ಕಷ್ಟ ಅಂತ ಹೇಳಿದ್ರೆ ಸಾಲ ಸಿಗಲ್ಲ. ಬ್ಯಾಂಕ್ಗಳಲ್ಲಿ ಸಿಬಿಲ್ ಕೇಳ್ತಾರೆ, ಬೇರೆ ಇದ್ರಗಳಲ್ಲಿ ಇದು ಜಾಸ್ತಿ, ಇಂಟ್ರೆಸ್ಟ್ ಜಾಸ್ತಿ ಬೇರೆ ಖಾಸಗಿ ವ್ಯಕ್ತಿಗಳಂತ. ಆದ್ದರಿಂದ ನಾವೇನಾದ್ರು ತೀರಾ ಅನಿವಾರ್ಯ ಇದ್ದರೆ 50 ಲಕ್ಷ, 50,000, 1 ಲಕ್ಷ, 1.5 ಲಕ್ಷ, 2 ಲಕ್ಷದ ತನಕ ಇಮ್ಮಿಡಿಯೇಟು ಈಗ ಬೆಳಗ್ಗೆ ಬಂದು ಸಾಲ ಕೇಳಿದ್ರೆ ಒಂದು ಗಂಟೆ ಒಳಗೆ ಅವ್ರಿಗೆ ಸಾಲ ಹಣ ಕೊಟ್ಟು ಕಳಿಸ್ತೀವಿ. ನಿಮ್ಗೊಂದು ಉದಾಹರಣೆ ಕೊಡ್ತೀನಿ. ನಮ್ಮಲ್ಲಿ ಒಬ್ಬ, ಅವನ ಹೆಸರು ಹೇಳಲ್ಲ, ಅವರೊಬ್ಬ ಆಫೀಸು ಕೆಲಸ ಮಾಡ್ತಿದ್ದ. ಅವನಿಗೆ ಅನಿವಾರ್ಯ ಆಪ್ರೇಷನ್ ಆಗಬೇಕಂತು. ಅವನಿಗೆ ಪಿತ್ತಕೋಶದ್ದೆಲ್ಲ ಪ್ರಾಬ್ಲಮ್ ಆಯಿತು. ಮಣಿಪಾಲಲ್ಲಿ ಸೇರಿಸಿದಾಗ ಅವರು ಬೆಳಗ್ಗೆ 10 ಗಂಟೆ ಒಳಗೆ ದುಡ್ಡು ಕಟ್ಟಿ 11 ಗಂಟೆಗೆ ಆಪ್ರೇಷನ್ ಮಾಡಬೇಕು, ಇಲ್ಲಾಂದ್ರೆ ಬದುಕಲ್ಲ ಅಂತಂದರು. ಅವ ರಾತ್ರಿ ಬಂದ, ಅವನ ತಮ್ಮ ಬಂದು ಹಿಂಗೆ ಅಳ್ತಾ ಕೂತ್ಕೊಂಡು, ಹಿಂಗಾಗಿದೆ ಸರ್, ಏನು ಮಾಡೋದು ಅಂತ. ನಾನು ತಕ್ಷಣ ಮತ್ತೆ ನಮ್ಮ ಕಾರ್ಯದರ್ಶಿಗಳಿಗೆ ರಾತ್ರಿನೇ ಕರೆಸಿ ಅವರಿಗೆ ಚೆಕ್ ಕೊಡಿಸಿ 2.5 ಲಕ್ಷ ಸಾಲ ಕೊಟ್ಟು ಕಳಿಸಿದೆ. ಅವನು ಇವತ್ತು ನೆನೆಸ್ಕೊಳ್ತಾನೆ, ಈ ಸಂಸ್ಥೆಯಿಂದ ನನ್ನ ಜೀವ ಉಳೀತು ಅಂತೇಳಿ. ಈ ರೀತಿಯಲ್ಲಿ ಸಾಕಷ್ಟು ಸಹಾಯ ಸಹಕಾರಗಳು ನಮ್ಮ ಜನರಿಗೆ ಸಿಗ್ತದೆ.
ಅಂದ್ರೆ ವಾಹನ ಸಾಲ ಇವೇನಾದರೂ ಕೊಡ್ತೀರಾ?
ವಾಹನ ಸಾಲನೂ ಕೊಡ್ತೀವಿ.
ರಾಮಸ್ವಾಮಿ, ಒಂದು ಸಹಕಾರ ಸಂಘ ಬೆಳೀತಾ ಬಂದ ಹಾಗೆ ದಿನದಿಂದ ದಿನಕ್ಕೆ ಹೊಸ ಹೊಸ ಯೋಜನೆಗಳನ್ನ ಹಾಕೊಳ್ತಾರೆ. ಮುಂದಿನ ದಿನಗಳಲ್ಲಿ ಇನ್ನೇನು ವಿಭಿನ್ನವಾಗಿ ಜನರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ, ಏನು ಷೇರುದಾರರ ಅನುಕೂಲ ಆಗುವ ನಿಟ್ಟಿನಲ್ಲಿ ಹೊಸ ಹೊಸ ಕಾರ್ಯಕ್ರಮಗಳನ್ನ ಹಾಕೊಳ್ತಾರೆ. ಹಾಗೆ ಮುಂದಿನ ದಿನಗಳಲ್ಲಿ ಏನು ಬೆಳ್ಳಿ ಹಬ್ಬ ಆಚರಣೆ ಸಂದರ್ಭ ಕೂಡ ಈಗ ಇನ್ನು ಒಂದು ವರ್ಷದಲ್ಲಿ ಇರುವಂಥದ್ದು. ಇಂತಹ ಸಂದರ್ಭದಲ್ಲಿ ಷೇರುದಾರರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಮುಂದೆ ಯಾವ ರೀತಿಯಾದ ಯೋಜನೆಗಳನ್ನ ಹಾಕೊಳ್ತಾ ಇದ್ದೀರಾ?
ನಮಗೆ ಇಲ್ಲಿ ಗೋಡನ್ ಕಡೆ ಸಣ್ಣದಾಗಿದ್ದರಿಂದ ನಾವು ಗೊಬ್ಬರಗಳನ್ನ ಹೆಚ್ಚಿಗೆ ತರಿಸ್ತಿರ್ಲಿಲ್ಲ. ನಾವು ಬರೀ ಈಗ 2 ವರ್ಷದಿಂದ 2-3 ವರ್ಷದಿಂದ ಕೃಷಿಗೆ ಆದ್ಯತೆ ಕೊಡಬೇಕು. ನಮಗೆ ನಮ್ಮ ಮೋದಿಯವರ ಕಾನ್ಸೆಪ್ಟು ಏನು ಸಾವಯವ ಗೊಬ್ಬರದತ್ತ ಹೋಗ್ಬೇಕನ್ನೋ ದೃಷ್ಟಿಯಿಂದ ನಾವೀಗ 3-4 ವರ್ಷದಿಂದ ಸಾವಯವ ಗೊಬ್ಬರ ತಂದು ಮಾರ್ತಾಯಿದ್ದೀವಿ ಇಲ್ಲಿ. ಈ ಸರಿ ಕ್ಯಾಂಪ್ಕೋದವ್ರು ಗೊಬ್ಬರ ತರಿಸಿ ರೈತರಿಗೆ ಕೊಡ್ತಾಯಿದ್ದೀವಿ, ಒಳ್ಳೆ ಗೊಬ್ಬರ ಇದೆ ಅದು. ಇನ್ನು ಮುಂದಿನ ದಿನಗಳಲ್ಲಿ ಮತ್ತೆ ಮೈಲ್ತುತ್ತು ಸುಣ್ಣ ಎಲ್ಲ ಕೊಡ್ತಾಯಿದ್ದೀವಿ. ನೀವು ಕೃಷಿ ಸಲಕರಣೆಗಳನ್ನು ನಾವು ಇಲ್ಲಿ ಮುಂದಿನ ದಿನಗಳಲ್ಲಿ ಇಡಬೇಕು, ರೈತರಿಗೆ ಏನು ಬೇಕೋ ಅದೆಲ್ಲದೂ ನಮ್ಮ ಸಂಸ್ಥೆಯ ಅಡಿಯಲ್ಲೇ ಸಿಗುವಾಗ ಮಾಡಬೇಕನ್ನೋ ಒಂದು ಉದ್ದೇಶ ಇದೆ.
ಅಂದ್ರೆ ಒಂದೇ ಸೂರಿನಡಿಯಲ್ಲಿ ರೈತರಿಗೆ ಎಲ್ಲ ಅನುಕೂಲ ಆಗಬೇಕು.
ಹೌದು, ಸಿಗುವ ಅನುಕೂಲ ಆಗಬೇಕನ್ನೋ ದೃಷ್ಟಿಯಿಂದ ಮಾಡ್ತಾಯಿದ್ದೀವಿ.
ಎಸ್
ನಮ್ಮ ಅದಕ್ಕೆ ಪೂರಕವಾಗಿ ನಮ್ಮ ಸಿಬ್ಬಂದಿ ವರ್ಗದವರು, ನಮ್ಮ ಅವರು ಸುಮಾರು 25 ವರ್ಷ ಆಯಿತು ವರ್ಕ್ ಮಾಡ್ತಾ, ವಿಶ್ವನಾಥ್ ಅವರು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಈ ಸಂಘದ ಬೆಳವಣಿಗೆಯಲ್ಲಿ ಅಧ್ಯಕ್ಷರು, ನಿರ್ದೇಶಕರ ಪಾತ್ರ ಜೊತೆಗೆ ಅವ್ರ ಪಾತ್ರನೂ ಇದೆ ಮುಖ್ಯವಾಗಿ ಬೆಳವಣಿಗೆಯಲ್ಲಿ. ಈಗ ಮತ್ತೆ ನಮಗೆ ಇಬ್ಬರು ಸಿಬ್ಬಂದಿ, ಎಕ್ಸ್ಟ್ರಾ ಸಿಬ್ಬಂದಿ ವರ್ಗದವರು ಇದ್ದಾರೆ, ಪರ್ಮನೆಂಟ್ ಆಗಿದೆ ಅವರು, ಪ್ರವೀಣ್ ಅಂತ, ಇನ್ನೊಬ್ಬರು ಸುನೀಲ್ ಅಂತ. ಅವರು ಸಂಘದ ಸರ್ವತೋಮುಖ ಅಭಿವೃದ್ಧಿಗೆ ಪ್ರಾಮಾಣಿಕ ಕೆಲಸ ಮಾಡ್ತಿದ್ದಾರೆ. ವಿಶೇಷವಾಗಿ ನಮ್ಮ ಉಪಾಧ್ಯಕ್ಷರು ಸಿಂಗಪ್ಪನವರು ಬಹುಶಃ ಈ ಕಟ್ಟಡ ನಿರ್ಮಾಣ ಆಗಲಿಕ್ಕೆ ಬಹುಶಃ ಸಾಕಷ್ಟು ಶ್ರಮ ಹಾಕಿದ್ದಾರೆ ಅವರು. ನಾವು ಇಲ್ಲಿ ಅವ್ರಿಗೆ ಬರಬೇಕಾಗಿತ್ತು, ಲೇಟಾಯಿತು, ಅವರು ಭಾಳ ಶ್ರಮ ಹಾಕಿದ್ದಾರೆ. ಅವರೆಲ್ಲರ ಎಲ್ಲ ನಿರ್ದೇಶಕರ ಅವರ ಶ್ರಮದಿಂದ ಈ ಕಟ್ಟಡ ಒಳ್ಳೆ ಒಂದು ಹಂತಕ್ಕೆ ಬರ್ತಾಯಿದೆ.
ರಾಮಸ್ವಾಮಿ, ಪ್ರಮುಖವಾಗಿ ಏನು ನಿನ್ನೆ ನಡೆದಂತಹ ಚುನಾವಣೆಯಲ್ಲಿ 12 ನಿರ್ದೇಶಕರು ಆಯ್ಕೆಯಾಗಿರುವಂಥದ್ದು, 12 ಜನ ಕೂಡ ಅವಿರೋಧವಾಗಿ ಆಯ್ಕೆಯಾಗಿರುವಂಥದ್ದು. ಆ ನಿರ್ದೇಶಕರುಗಳಿಗೆ ಈ ಸಂದರ್ಭದಲ್ಲಿ ಏನು ಹೇಳಕ್ ಬಯಸ್ತೀರಾ?
ಅವರು ಎಲ್ಲರೂ ಇದರಲ್ಲಿ ಅನುಭವಿಗಳೇ ಇದ್ದಾರೆ. 12 ಜನ ನಿರ್ದೇಶಕರು ಅನುಭವಿಗಳೇ ಇದ್ದಾರೆ. ಜೊತೆಗೆ ಸಂಘದ ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲ ರೀತಿಯಲ್ಲಿ ಅವರು ಸಹಕಾರ ಕೊಡ್ತಾರೆ, ನನಗೆ ನಂಬಿಕೆ ಇದೆ. ತುಂಬ ಜನ ಹಳಬರು ಇದ್ದಾರೆ, ಹೊಸಬರು ಇದ್ದಾರೆ. ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು ಅಂದಂಗೆ ಎಲ್ಲರನ್ನೂ ಸೇರಿಸ್ಕೊಂಡು ಸಂಘನ ಇನ್ನೂ ಉತ್ತುಂಗಕ್ಕೆ ತಗೊಂಡೋಗ್ಬೇಕು. ನಾವು ಇದನ್ನು ಒಂದು ಅಧಿಕಾರದ ಇದು ಅಂತ ನಾವು ತಿಳಿದಿಲ್ಲ, ಇದೊಂದು ದೇವಸ್ಥಾನ ಅಂತ ತಿಳ್ಕೊಂಡಿದ್ದೀವಿ, ಒಂದು ಸೇವೆ ರೀತಿಯಲ್ಲಿ.
ಒಂದು ಸೇವೆ ರೀತಿಯಲ್ಲಿ.
ಇದೊಂದು ದೇವಸ್ಥಾನಕ್ಕೆ ಹೋಲಿಸಿ ನಾವು ಇಲ್ಲಿ ಕೂರ್ತೀವಿ. ನಾನು ಆಗಲೇ ಹೇಳಿದೆ ಪ್ರಾರಂಭದಲ್ಲಿ, ಗೋವಿಂದೇಗೌಡರು ಹೇಳಿದ ಮಾತು ಇಲ್ಲಿ ಕೂತಾಗೆಲ್ಲ ನೆನಪಿರುತ್ತೆ ನನಗೆ. ಒಂದು ಸಂಸ್ಥೆ ಮುಳುಗಿದೆ ಆ ಊರಲ್ಲಿ, ಇನ್ನೊಂದು ಸಂಸ್ಥೆ ಮುಳುಗಿಸ್ಬೇಡಿ ಅಂತೇಳಿ. ಅದನ್ನು ನೆನಪಿಟ್ಕೊಂಡು ಪ್ರತಿ ಹಂತದಲ್ಲೂ ನಾವು ಕೆಲಸ ಮಾಡ್ತೀವಿ ಪ್ರಾಮಾಣಿಕವಾಗಿ. ನಾವು ಯಾರೂ TA DA ತಗೊಳಲ್ಲ. ನಿರ್ದೇಶಕರುಗಳು ಬಂದಾಗೆಲ್ಲ ಒಂದು ಅರ್ಧ ಟೀ 2 ಬಿಸ್ಕೆಟ್ ಬಿಟ್ಟರೆ ಮೀಟಿಂಗಲ್ಲಿ ಮತ್ತೇನೂ ಇಲ್ಲ. ಇಲ್ಲಿ ಬಂದಾಗ ಯಾವುದೇ ಖರ್ಚು ವೆಚ್ಚವನ್ನು ನಾವು ಸಂಸ್ಥೆಗೆ ಹಾಕಲ್ಲ. ಒಟ್ಟಿನಲ್ಲಿ ಪ್ರತಿ ಒಂದು ಪೈಸೆನೂ ಲೆಕ್ಕ ಇಟ್ಟು ಕೂಡಿಡೋದ್ರಲ್ಲಿ ನಾವು ಎಲ್ಲ ನಿರ್ದೇಶಕರುಗಳು ಸಹಕಾರ ಇದೆ.
ರಾಮಸ್ವಾಮಿ, ಪ್ರಸ್ತುತ ನಿಮ್ಮ ಒಂದು ಏನು ಕುವೆಂಪು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಹಿರೇಕೊಡಿಗೆ 25 ವರ್ಷಗಳನ್ನು ಪೂರೈಸ್ತಾ ಇರುವಂಥದ್ದು. ಇಂತಹ ಸಂದರ್ಭ ಪ್ರಸ್ತುತ ಈ ಒಂದು ಸೊಸೈಟಿಯ ಸಂಪೂರ್ಣವಾದ ಚಿತ್ರಣ ಹೇಗಿದೆ?
ಅಲ್ಲ, ತುಂಬ ಚೆನ್ನಾಗಿದೆ. ನಾನು ಹೇಳಿದೆ, ಪ್ರತಿ ವರ್ಷ ನಾವು 14 ಲಕ್ಷ, 16 ಲಕ್ಷ ಲಾಭ ತಗೊಳ್ತಾ ಇದ್ದೀವಿ. ಜೊತೆ ಮುಂದಿನ ದಿನಗಳಲ್ಲಿ ರೈತರಿಗೆ
2024ನೇ ಸಾಲಿನಲ್ಲಿ ಎಷ್ಟು ಲಾಭವನ್ನು ಪಡ್ಕೊಂಡಿದ್ದೀರಿ?
2024ನೇ ಸಾಲಿನಲ್ಲಿ ನಾವು 17 ಲಕ್ಷ ಸಾಲ ಇದು ಲಾಭ ಪಡೆದಿದ್ವಿ ನಾವು.
ಲಾಭ.
ನಿಧಿಗಳನ್ನೆಲ್ಲ ಹೋಗಿ ಮತ್ತೆ ಉಳಿದಿದ್ದು ಡಿವಿಡೆಂಡ್ ಅನ್ಸರ್ ನಮಗೆ ಕಟ್ಟಡಕ್ಕೆ ಬಿಟ್ಟರು. ಒಟ್ಟಿನಲ್ಲಿ ಸಹಕಾರ ಸಂಸ್ಥೆಗಳಲ್ಲಿ ನನ್ನ ಅಭಿಪ್ರಾಯ, ಚುನಾವಣೆ ಮುಗಿ ತನಕ ರಾಜಕಾರಣ ಇದ್ದೇ ಇರುತ್ತೆ ಎಲ್ಲ ಸಂಸ್ಥೆಗಳಲ್ಲೂ. ಚುನಾವಣೆ ಮುಗಿದ ಮೇಲೆ ಇಲ್ಲಿ ರಾಜಕಾರಣ ಇರಬಾರ್ದು, ಎಲ್ಲ ಒಟ್ಟಾಗಿ ಕೆಲಸ ಮಾಡ್ಕೊಂಡು ಹೋದ್ರೆ ಮಾತ್ರ ಸಂಘ ಬೆಳೀಲಿಕ್ಕೆ ಸಾಧ್ಯ, ಜೊತೆಗೆ ರೈತರಿಗೆ ಇದರಿಂದ ಪ್ರಯೋಜನ ಆಗ್ಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ನಾವು ಪ್ರತಿಯೊಂದು ಹಂತದಲ್ಲೂ ರೈತರಿಗೆ ಯಾವುದೇ ರೀತಿ ತೊಂದರೆ ಆಗದೆ ಇರುವಂಗೆ ಕಾರ್ಯನಿರ್ವಹಿಸಬೇಕು ಅನ್ನೋದು ನಮ್ಮದೊಂದು ಉದ್ದೇಶ ಇಟ್ಕೊಂಡು ನಾವು ಮಾಡ್ತಾಯಿದ್ದೀವಿ.
ರಾಮಸ್ವಾಮಿ, ಕೊನೆಯದಾಗಿ ನಿಮ್ಮ ಒಂದು ಸಂಪೂರ್ಣವಾದ ಏನು ಸಹಕಾರಿ ಕ್ಷೇತ್ರದಲ್ಲಿ ನೀವು DCC bank ನಿರ್ದೇಶಕರಾಗಿ, ಅಪೆಕ್ಸ್ ಬ್ಯಾಂಕ್ನ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿರುವಂಥದ್ದು, ಏನು ಕುವೆಂಪು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಅಧ್ಯಕ್ಷರಾಗಿ 20 ವರ್ಷಗಳನ್ನು ಪೂರೈಸಿರುವಂಥದ್ದು, ಈಗ 5ನೇ ಬಾರಿ ಮತ್ತೊಮ್ಮೆ ಈಗ ಗೆದ್ದಿರುವಂಥದ್ದು. ಒಟ್ಟಾರೆಯಾಗಿ ಈ ಒಂದು ಸಹಕಾರಿ ಕ್ಷೇತ್ರ ಆಗಿರ್ಬೋದು, ನಿಮ್ಮ ಒಂದು ಹಿರೇಕೊಡುಗೆಯ ಸೊಸೈಟಿಯ ಕುರಿತಾಗಿ ಏನು ಹೇಳಕ್ ಬಯಸ್ತೀರಾ?
ನನಗೆ ಸಹಕಾರಿ ಕ್ಷೇತ್ರದಲ್ಲಿ ಭಾಳ ಹೆಮ್ಮೆ ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡಲಿಕ್ಕೆ. ಯಾಕಂದರೆ ನಾನು ಅಪೆಕ್ಸ್ ಬ್ಯಾಂಕ್ ಡೈರೆಕ್ಟರ್ ಆಗಿದ್ದಾಗಲೂ ಅಲ್ಲಿ ಏನು ಗ್ರಾಮೀಣ ನಿಧಿ, ಗ್ರಾಮೀಣ ಕೃಷಿ ಅಭಿವೃದ್ಧಿ ನಿಧಿ, ಅದನ್ನು ಇಡೀ ಈ ನಮ್ಮ ಕ್ಷೇತ್ರದ ಎಲ್ಲ ಸಹಕಾರ ಸಂಘಗಳಿಗೆ ಪಕ್ಷ ಅಂತ ನೋಡದೆ ಅನುದಾನ ಕೊಡಿಸಿದ್ದೆ ನಾನು ಫಸ್ಟ್ ಟೈಮ್ ಅಪೆಕ್ಸ್ ಬ್ಯಾಂಕ್ ಇತಿಹಾಸದಲ್ಲಿ. ಮತ್ತು ಅದನ್ನೊಂದು ನಿರ್ಣಯ ಮಾಡಿಸಿದ್ದೆ. ಈಗ DCC ಬ್ಯಾಂಕಲ್ಲಿ ನಾವು ಹೋದಾಗ ಈ ಸಾರಿ ಪ್ರಾರಂಭದಲ್ಲೇ ನಾವು ಇದಕ್ಕೆ ಕೃಷಿ ಪತ್ತಿನ ಸಹಕಾರ ಸಂಘದ ಅಭಿವೃದ್ಧಿ ನಿಧಿ ಅಂತ ಒಂದು ನಿಧಿ ಸ್ಥಾಪನೆ ಮಾಡಿ ಪ್ರತಿ ಸಹಕಾರ ಸಂಘಕ್ಕೂ 5 ಲಕ್ಷ ಮೀರದೇ ಇದ್ದಂಗೆ ಸಹಾಯಧನ ಕೊಡ್ತಾಯಿದ್ದೀವಿ. ನಮ್ಮ ತಾಲೂಕಿನ ಎಲ್ಲ ಸಹಕಾರ ಸಂಘಗಳಿಗೂ 2 ಲಕ್ಷ, 1 ಲಕ್ಷ, ಬಹುತೇಕ ಒಂದೆರಡು ಸೊಸೈಟಿಗೆ ಕೊಟ್ಟಿಲ್ಲ, ನೀವು ಮುಂದಿನ ವರ್ಷ ಕೊಡ್ತೀವಿ, ಎಲ್ಲರಿಗೂ ಅನುದಾನ ಕೊಡ್ತೀವಿ. ನನಗೆ ಸಮಾಧಾನ ಇದೆ. ನಮಗೆ ಅಂದರೆ ಈ ಸ್ವಸಹಾಯ ಸಂಘ ಒಂದು ಊರಿನಲ್ಲಿ ಒಂದು ಒಳ್ಳೆಯ ಸೊಸೈಟಿ ಇದೆ ಅಂದರೆ ಆ ಊರಿನ ರೈತರಿಗೆ ಬೇರೆ ಅವಶ್ಯಕತೆಯೇ ಇಲ್ಲ ಹೆಚ್ಚಿದ್ದಾಗಿ. ಎಲ್ಲ ರೀತಿಯ ಸೌಲಭ್ಯಗಳು ಅಲ್ಲಿ ಸಿಗಬೇಕು ಅನ್ನೋ ಆ ಒಂದೊಂದು ಗುರಿಯನ್ನು ಇಟ್ಕೊಂಡು ನಾವು ಕೆಲಸವನ್ನು ಮಾಡ್ತಾಯಿದ್ದೀವಿ. ಜೊತೆಗೆ ಎಲ್ಲ ನಮ್ಮ ನಿರ್ದೇಶಕ ಮಂಡಳಿಯವರ ಸಹಕಾರನೂ ಇದೆ.
ರಾಮಸ್ವಾಮಿ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ಹಿರೇಕೊಡುಗೆಯ ಏನು ಕುವೆಂಪು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಬೆಳೆದು ಬಂದ ಹಾದಿಯಾಗಿರ್ಬೋದು, ಅದೊಂದು ಹುಟ್ಟು ಹಾಗೂ ಸ್ಥಾಪನೆಯ ವಿಚಾರ ಆಗಿರ್ಬೋದು, ಹಾಗೆ 2005ರಿಂದ 2024ರವರೆಗೆ 20 ವರ್ಷಗಳ ಕಾಲ ನೀವು ಅಧ್ಯಕ್ಷರಾಗಿ ಮಾಡಿದ ಸೇವೆ ಆಗಿರ್ಬೋದು, ಹಾಗೆ 5ನೇ ಬಾರಿ ಗೆದ್ದಿರುವಂಥ ವಿಚಾರ ಆಗಿರ್ಬೋದು, ಹಾಗೆ ಒಟ್ಟಾರೆಯಾಗಿ ನಿಮ್ಮ ಒಂದು ಸಹಕಾರಿ ಕ್ಷೇತ್ರಕ್ಕೆ ನೀವು ಮಾಡಿರುವಂಥ ಕೊಡುಗೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕುವೆಂಪು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಹಿರೇಕೊಡುಗೆಯ ಅಧ್ಯಕ್ಷರು ಹಾಗೂ DCC ಬ್ಯಾಂಕ್ನ ನಿರ್ದೇಶಕರು, ಮಾಜಿ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಾಗಿರುವಂತಹ ಶ್ರೀಯುತ ರಾಮಸ್ವಾಮಿ ಶೆಟ್ಟಿಗದ್ದೆ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.